ವೈಯಕ್ತಿಕವಾಗಿ ಕುಳ್ಳ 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 ಅಂತ ಕರೀತಾ ಇದ್ರು, ಅದಕ್ಕೋಸ್ಕರ ನಾನು ಕರಿಯ ಅಂತ ಕರೆದೆ ಅಂತ ಅವರೊಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಅದರಿಂದ ನಮಗೆ ಅದು ಏನಂತ ಎಫೆಕ್ಟ್ ಆಯ್ತದೆ ಅನ್ನುವಂಥದ್ದು ಏನಿಲ್ಲ ಸರ್.
ನಾವು ಪ್ರೆಸ್ ಮೀಟ್
ಬಟ್ ಇದು
ಸರ್, ಅವರೇ ಮುಂದಿನ ಜನ್ಮದಲ್ಲಿ ನಾನು ಬೇಕಾದ್ರೆ ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳಿಲ್ವಾ ದೇವೇಗೌಡರು? ಹೇಳಿಲ್ವಾ?
ಬಿಡಿ ಬಿಡಿ, ಹೇಳಿಕೆಯನ್ನ
ಹಾ.
ಒಬ್ರು ಮಾತಾಡ್ರಣ.
ಅದಕ್ಕೆ ನೀವು ಎಫೆಕ್ಟ್ ಆಗುತ್ತೆ ಇಲ್ವಾ ಕ್ವಶನ್ ಅಷ್ಟೇ ಹೇಳಿ.
ನೋಡಿ, ಬೈ ಎಲೆಕ್ಷನ್ ನಡೀತಾ ಇದೆ ಚನ್ನಪಟ್ಟಣದಲ್ಲಿ. ಈ ಬೈ ಎಲೆಕ್ಷನ್ ಅವಶ್ಯಕತೆ ಇರಲಿಲ್ಲ. ಕುಮಾರಸ್ವಾಮಿ ರಾಜೀನಾಮೆ ಕೊಟ್ಟು ಹೋಗೋದ್ರಿಂದ ಬೈ ಎಲೆಕ್ಷನ್ ನಡೀತಾ ಇರೋದ್ರಿಂದ ಇದು ಭಾಳ ಜನ ಮೇಲೆ ದುಷ್ಪರಿಣಾಮ ಬೀಳ್ತದೆ. ಯಾಕೆಂದರೆ ಇಷ್ಟೊಂದು ಜಿದ್ದಾಜಿದ್ದಿ ಫೈಟ್ ಯಾವಾಗೂ ಆಗಿರಲಿಲ್ಲ. ಇಲ್ಲಿ DK Shivakumar, DK Suresh ಅವರ ವೈಯಕ್ತಿಕ ಕಾರಣ ಮತ್ತು ದೇವೇಗೌಡರ ವೈಯಕ್ತಿಕ ಕಾರಣದಿಂದ ಇದು ಎಲೆಕ್ಷನ್ ನಡೀತಾ ಇದೆ ಹೊರತು ಇದು ಉಪಚುನಾವಣೆ ಅಂತ ನಮ್ಮ ಅನಿಸಿಕೆ ಇಲ್ಲ.
ಈ ಸಲ ಹೇಗೆ ಸರ್ ಚುನಾವಣೆ?
100% ಯೋಗೇಶ್ವರ್ ಗೆಲ್ತಾರೆ, CP Yogeshwar ಗೆದ್ದೇ ಗೆಲ್ತಾರೆ.
ನಿಮ್ಮ ಊರಿಂದ ಎಷ್ಟು ಲೀಡ್ ಕೊಡಿಸ್ತೀರಿ?
ನಮ್ಮ ಊರಿಂದ ಒಂದು 250ರಿಂದ 300 ಲೀಡ್ ಕೊಡ್ತೀವಿ.
Okay, thank you.
ಚುನಾವಣೆ ನಿನ್ನೆವರೆಗೂ ಒಂದು ಚಿತ್ರಣ ಇತ್ತು, ಆ ಚಿತ್ರಣ ಈಗ ತುಂಬಾ ಬದಲಾಗಿದೆ. ಈಗ ನಿಖಿಲ್ ಅವರು 15,000ದಿಂದ 20,000 ಲೀಡಲ್ಲಿ ಗೆಲ್ತಾರೆ.
ಸರ್, ಈಗ ಸುಮಾರು ಚುನಾವಣೆಗಳು ನೋಡ್ಕೊಂಡ್ ಬಂದಿದ್ರಿ. ಈ ಆ ಚುನಾವಣೆಗಳು ಈ ಚುನಾವಣೆಗಳು ಹೇಗೆ ವ್ಯತ್ಯಾಸ ಇದೆ?
ವ್ಯತ್ಯಾಸ ತುಂಬಾನೇ ಇದೆ. ಈಗ ನಮ್ಮಲ್ಲಿ ಹಿಂದುತ್ವ ಅನ್ನೋದಿದೆ. ಏಕೆ ಅಂತಂದ್ರೆ ಈಗ ಇಲ್ಲಿ ದೇಶನ ಒಡೆಯ ಕೆಲಸ ನಡೆದಿದೆ, ಅದನ್ನ ಜನ ಹತ್ಕೊಂಡಿದ್ದಾರೆ, ಅದು ಮಾಡ್ತಾ ಇದ್ದಾರೆ.
ಈಗ ಮೊನ್ನೆ ಜಮೀರ್ ಅಹಮದ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಈದ್ಗಾ ಮೈದಾನದಲ್ಲಿ, ಆ ಇಡೀ ಫ್ಯಾಮಿಲಿನೇ ಕೊಂಡ್ಕೋತೀನಿ ದೇವೇಗೌಡರ ಫ್ಯಾಮಿಲಿನ ಅಂತ.
ಹೌದು,
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆಯಾ?
ಅದಕ್ಕೆ ಚುನಾವಣೆಯಲ್ಲಿ ಉತ್ತರ ಕೊಡ್ತೀವಿ.
ಆಗಿದೆ. ಚುನಾವಣೆ 23ನೇ ತಾರೀಕುವರೆಗೂ ಏನಾಗಿದೆ, ಉತ್ತರ ಏನಾಗಿದೆ, ಗೌಡ್ರನ್ನ ಕೊಂಡ್ಕೊಳ್ತೀನಿ ಅನ್ನೋ ಮಾತು, ಅದಕ್ಕೆ ಜನ ಉತ್ತರ ಕೊಡ್ತಾರೆ.
23ನೇ ತಾರೀಕು ಉತ್ತರ ಕೊಡ್ತೀವಿ ನಾವು. ಗೌಡ್ರು ಏನು ಅಂತ,
ಅದು 23ರವರೆಗೂ ನೋಡ್ತೀರಿ ನೀವೇ, ಗೊತ್ತಾಗುತ್ತೆ. ಈಗ ಆಲ್ರೆಡಿ ಗೊತ್ತಾಗಿದೆ.
ಗೌಡ್ರು ಏನು ಅನ್ನೋದು ನಾವು ತೋರಿಸ್ತೀವಿ.
ಈಗ ಆ ಹೇಳಿಕೆ ಕೊಟ್ಟಾದ್ಮೇಲೆ ತುಂಬಾ ಚೇಂಜಸ್ ಆಗಿದೆ.
ಈಗ ಯೋಗೇಶ್ವರ್ ಅವರು ಮಾಡಿದ ಕೆಲಸಗಳು ಮತ್ತೆ ಸರ್ಕಾರಗಳು ಮಾಡಿರೋ ಕೆಲಸಗಳು ಬರ್ತೀರಾ, ಇಲ್ಲ ಕುಮಾರಸ್ವಾಮಿ ಅವ್ರ ಕೆಲಸಗಳು ಉಳಿಸ್ಕೋತಾರ?
ಯೋಗೇಶ್ವರು ಅಣ್ಣ ಅವರು ಇರೋಣ ಮಾತಾಡ್ತಾ ಜನಪ್ರತಿನಿಧಿಯಾಗಿ ಕೆಲಸ ಮಾಡ್ಬೇಕಾಗಿದ್ದು ಅವ್ರ ಹಕ್ಕು. ನಾವು ಓಟ್ ಹಾಕಿದೀವಿ, ಅವ್ರು ಕೆಲಸ ಮಾಡ್ಬೇಕು. ನಾಳೆ ದಿವಸ ಇನ್ನೊಬ್ರು ಬಂದ್ರು ಕೆಲಸ ಮಾಡ್ಲೇಬೇಕು. ನಾನು ಮಾಡಿದೀನಿ ಅಂತ ತೋರಿಸ್ಬಾರ್ದು, ನಾವು ಅದು ಹೇಳ್ಬೇಕು ಮಾಡಿದ್ದಾರೆ ಅಂದ್ಬಿಟ್ಟು. ಅವತ್ತು ಸದಾನಂದ ಗೌಡ್ರು 160 ಕೋಟಿ ಅನುದಾನ ಕೊಟ್ಟರು, ಅವ್ರು ನೀರು ಬಿಟ್ರು. ವರದೇಗೌಡರು ಡ್ಯಾಮ್ ಕಟ್ಟಿಸಿದ್ರು, ಬಿಟ್ರು.
ಈಗ ಸರ್ಕಾರದ 5 ಗ್ಯಾರಂಟಿ ನಿಲ್ಲುತ್ತಾ, ಕುಮಾರಸ್ವಾಮಿ ಅವ್ರು ಮಾಡಿರೋ ಕೆಲಸ ನಿಲ್ಲುತ್ತಾ ಸರ್?
ಸರ್ಕಾರದ 5 ಗ್ಯಾರಂಟಿ ನಿಲ್ಲುತ್ತೆ. ಸರ್ಕಾರ ಆಲ್ರೆಡಿ ದಿವಾಳಿ ಹತ್ತತ್ರ ಬಂದಿದೆ.
ಬರ್ಬತ್ತಾ ಹೋಯ್ತು ಸರ್, ಶ್ರೀಲಂಕಾ ಆದಂಗ ಆಗೋಯ್ತದೆ.
ಈಗ ಏನ್ ನೋಡ್ಬೇಕು ಅಷ್ಟೇ, ಕಾದ್ ನೋಡ್ಬೇಕು.
ಈ ಕುಮಾರಸ್ವಾಮಿ ಅವ್ರಿಗೆ ಮಾಡಿರೋ ಕೆಲಸ ಕೈ ಹಿಡಿಯುತ್ತೆ ಅಂತೀರ?
ಇವತ್ತು ರಾಮನಗರ ಜಿಲ್ಲೆ ಮಾಡಿದ್ದಾರೆ, ನೀರಾವರಿಗೆ ಆದ್ಯತೆ ಕೊಟ್ಟಿದ್ದಾರೆ, ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದ್ದಾರೆ,
ರೈತರು ಸಾಲ ಮನ್ನಾ ಮಾಡಿದ್ದಾರೆ, ಸಾಲ ಮನ್ನಾ ಮಾಡಿದ್ದಾರೆ.
ಸರ್, ಒಂದ್ ಮಾತು ಹೇಳ ಈಗ.
ಆಮೇಲೆ ಒಳ್ಳೆ ಹೈಟೆಕ್ ಹಾಸ್ಪಿಟಲ್ಗಳನ್ನ ಮಾಡಿದ್ದಾರೆ.
ಆಯ್ತು ಸರ್.
ಇವತ್ತು
ಒಬ್ಬ ಜೊತೆ ಎಲ್ಲ ಅವ್ನ ಕ್ಯಾಮ್ರಾ ತರ ಕೇಳಿದ್ರು.
ದೇಶದಲ್ಲಿ ರೈತರು ಅಂತ ಒಂದು ಬೆಲೆ ಕೊಟ್ಟವರು ದೇವೇಗೌಡರು. ಅದರಲ್ಲಿ ನಮ್ಮ ದೇವೇಗೌಡರು ಎಂಟೈರ್ ವರ್ಲ್ಡ್, ಇಂಡಿಯಾ, ಬರೀ ಇಂಡಿಯಾ ಅಂತ ಅಲ್ಲ, ಎಂಟೈರ್ ವರ್ಲ್ಡಲ್ಲಿ ಅವ್ರು ನೇಮ್ ಮಾಡಿದ್ದಾರೆ. ಅವರು ಯಾವುದೇ ಸ್ಟೇಟ್ಗೆ ಹೋದ್ರೂ ಅಷ್ಟೇ ದೇವೇಗೌಡರು ರೈತರ ಮಗ ಅಂತ ಒಂದು ಬೆಲೆ ಕೊಟ್ಟಿದ್ದಾರೆ. ನಾವು ರೈತರಾದವರು ನಮ್ಮ ರೈತರನ್ನ ಯಾವತ್ತು ಯಾವ ಥರ ಕಾಪಾಡ್ಕೋಬೇಕು ಅಂದರೆ, ಈಗ ಮುಸ್ಲಿಮ್ಸ್ನವ್ರನ್ನ ಅವ್ರು ಯಾವ ಥರ ಕಾಪಾಡ್ಕೋತಾರೆ, ನಾವು ನಮ್ಮ ರೈತರನ್ನ ನಮ್ಮದು ಒಕ್ಕಲಿಗರ ಸಂಘದ ಹೆಂಗಿದೆ ಆ ಥರ ನಾವು ನಮ್ಮ ಮಾನವತೆ ನಾವು ಕಾಪಾಡ್ಕೋಬೇಕು. ಈಗೇನಂದ್ರೆ ನಾವು ಇವತ್ತೇನೋ ಒಬ್ಬಂದ ನಾಳೆ ಇನ್ನೊಬ್ಬ ಅಂತಾನೆ. ಈಗ ಅವತ್ತು ಹೇಳ್ಬೇಕಾದ್ರೆ ನಮ್ಮವ್ರು ಇದ್ರು, ಅವ್ರು ಹೇಳ್ಬೋದಿತ್ತು, ಏನಪ್ಪ ಮಾತಾಡ್ತೀಯಾ ನೀನು, ರಾಜಕೀಯವಾಗಿ ಮಾತಾಡು, ಗೌಡ್ರ ಬಗ್ಗೆ ಯಾಕೆ ಮಾತಾಡ್ತೀಯಾ?
ಈಗ NDA ಮೈತ್ರಿಕೂಟ ನಿಮಗೆ ಕೈ ಹಿಡಿಯುತ್ತೆ ಅಂತೀರ?
ಖಂಡಿತ ಸರ್, ಖಂಡಿತ ಹಿಡಿಯುತ್ತೆ.
ಖಂಡಿತ
ಜನ ಏನಾಗಿದ್ದಾರೆ ಅಂದ್ರೆ ಯಾರು ದಡ್ರಿಲ್ಲ ಇವತ್ತು. ಮೊದಲೆಲ್ಲ ಸೋಷಿಯಲ್ ಮೀಡಿಯಾ ಏನಂದ್ರೆ ಏನು ಇರಲಿಲ್ಲ, ಪ್ರತಿಯೊಂದು ಕೇಳ್ತಾರೆ ಇವಾಗ. ಈಗ ಅವತ್ತು ಹೇಳ್ದೆ ಏನೋ, ಅವತ್ತೇನೋ ಸೋಷಿಯಲ್ ಮೀಡಿಯಾ ಇರಲಿಲ್ಲ ನಮ್ಮ ತಾತನ ಕಾಲದಲ್ಲೆಲ್ಲ. ಏನಂದ್ರೆ ಅವತ್ತೆಲ್ಲ ಸೈಕಲಲ್ಲಿ ಪ್ರಚಾರ ಮಾಡ್ತಿದ್ರು. ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲೂ ಒಂದೊಂದು ಮೊಬೈಲ್ ಇದೆ, ಪ್ರತಿಯೊಂದು ಜನಕ್ಕೂ ಎಲ್ಲ ಪ್ರತಿಯೊಂದು ಗೊತ್ತಿದೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು.
ಈಗ ಹಣ ಬಲ ಮುಖ್ಯನಾ ಜನಬಲ ಮುಖ್ಯನಾ ಸರ್?
ಸರ್, ಜನ ಬಲ ಬೇಕು ಸರ್.
ಜನಬಲ ಮುಖ್ಯ ಸರ್, ಹಣ ಬಲ ಅಲ್ಲ.
ಹಣ ಏನ್ ಗೊತ್ತಾ ಸರ್, ಹಣ ಇವತ್ತು ನಾವು ಸಂಪಾದನೆ ಮಾಡ್ತೀವಿ, ಬಟ್ ಜನ ಸಂಪಾದನೆ ಮಾಡೋಕ್ಕಾಗಲ್ಲ. ಏನಂದ್ರೆ ನಮ್ಮ ತನ ನಮ್ಗೆ ಇರಬೇಕು ಸರ್. ನಾಳೆ ದಿನ ಇನ್ನು ನಮ್ಮ ಕರ್ನಾಟಕ ಅಲ್ಲಿ ಇಂಡಿಯಾ ಅಲ್ಲಿ ಎರಡು ಒಂದೇನೆ. ಬಟ್ ಏನಂದ್ರೆ ನಮ್ಮ ಆಡಳಿತ ಮಾಡಬೇಕಾದಾಗ ನಾವು ಇನ್ನೊಬ್ರು ತಲೆ ಬಾಗಬೇಕು ಅಂದ್ರೆ, ಈಗ ಬೇರೆ ಕಡೆಯಿಂದ ಬಂದು ಈ ಮಗ ನಾವು ಎಲ್ಲ ಒಂದೇ ಅಂತ ಹೇಳ್ತಾರಲ್ಲ, ಅದು ಭಾರಿ ತಪ್ಪು ಸರ್.
ಈಗ ನಿಖಿಲ್ ಅವ್ರು 100ಕ್ಕೆ 100 ಗೆಲ್ತಾರ?
ಗೆಲ್ಲಬೇಕು, ಗೆದ್ದೇ ಗೆಲ್ತಾರೆ.
20,000 ಲೀಡ್.
ಅವ್ರಿಗೆ ಏನಾದ್ರು ಭಗವಂತನ ಅನುಗ್ರಹ ತುಂಬಾ ಇದೆ. ಯಾಕೆ ಅಂದ್ರೆ ನಾನು ಹೇಳ್ತಾ ಇರೋದ್ರಂದ್ರೆ ಖಂಡಿತ ಇದೆ. ಅದೇ ಡಾಕ್ಟರ್ ಮಂಜುನಾಥ್ ಯಾವ ತರ ಭಗವಂತನ ಅನುಗ್ರಹದಿಂದ ಗೆದ್ರು, ಅದೇ ತರ ನಿಖಿಲ್ ಅವರು ಖಂಡಿತ 100ಕ್ಕೆ 100 ಗೆದ್ದೇ ಗೆಲ್ತಾರೆ, ಖಂಡಿತ ಹಿಡಿತಾರೆ ಸರ್.
ಚನ್ನಪಟ್ಟಣ ಜನತೆ ಕೈ ಹಿಡ್ದೇ ಹಿಡಿತಾರೆ.
ಹಿಂದೂ ಧರ್ಮ ಕೈ ಹಿಡ್ದೇ ಹಿಡಿತದೆ ಸರ್.
ನಾಡ ದೇವತೆ ಚಾಮುಂಡೇಶ್ವರಿ ಖಂಡಿತ ಇವ್ರ ಪರವಾಗಿದ್ದಾರೆ, ಜನನೂ ಅವ್ರ ಪರವಾಗಿದ್ದಾರೆ ಸರ್. ನಮ್ಗೇನಾದ್ರೆ ಜನದ ಬಲನೂ ಇದೆ, ಆ ತಾಯಿ ಚಾಮುಂಡೇಶ್ವರಿ ಬಲನೂ ಇದೆ.
ನಿಮ್ಮ ಹೆಸರು?
ಭಗವಂತ ನನ್ನ ಹೆಸರು ಮುರಳಿ ಅಂತ ಸರ್, ಮಂಗಾಡಹಳ್ಳಿ.
ಮುರಳಿ ಅಂತ ಸರ್. ನಡೀತಾ ಇದೆ ಸರ್ ಉಪ ಚುನಾವಣೆ.
ಉಪಚುನಾವಣೆ ಭರ್ಜರಿಯಾಗಿ ನಡೀತದೆ, ಏನಿಲ್ಲ. ನಿಖಿಲ್ ಕುಮಾರಸ್ವಾಮಿ 100% ಗೆಲ್ತಾರೆ.
ಏಕೆಂದರೆ ಹಿಂದೆ ಚುನಾವಣೆಗಳು ನೋಡಿದ್ದೀರಾ, ಆ ಚುನಾವಣೆಗೂ ಈ ಚುನಾವಣೆಗೆ ಏನು ವ್ಯತ್ಯಾಸ ಇದೆ ಸರ್?
ಸರ್, ಹಿಂದೆ ಚುನಾವಣೆ ನಾರ್ಮಲಾಗಿ, ಜನರಲ್ ಚುನಾವಣೆ ನಾರ್ಮಲ್ ಆಗಿ ನಡೀತಿತ್ತು. ಇದು ಬೈ ಎಲೆಕ್ಷನ್ ಆದ್ರಿಂದ ಇಡೀ ಸರ್ಕಾರ ಅವ್ರ ಕಡೆಗೆ ಬಂದು ನಿಂತದೆ. ಕುಮಾರಣ್ಣ ಮತ್ತು BJP ನಮ್ಮ ಕಡೆಗೆ ಬಂದು ನಿಂತದೆ. 100% ನಿಖಿಲ್ ಕುಮಾರಸ್ವಾಮಿ ಗೆಲ್ತಾರೆ. ನಮ್ಮ ಕಡೆ ಅಲೆ ಇದೆ, ಜನ ಅಲೆ ಚೆನ್ನಾಗಿ ತೋರಿಸ್ತದೆ.
ಈಗ ಮೊನ್ನೆ ಜಮೀರ್ ಅಹಮದ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ದೇವೇಗೌಡರ ಫ್ಯಾಮಿಲಿನ ಕೊಂಡ್ಕೋತೀನಿ ಅಂತ.
ಹೌದು, ಖಂಡಿತ ಖಂಡಿತ ಪ್ಲಸ್ಸು, ಅದರಲ್ಲೇನು ಕೊರತೆ ಇಲ್ಲ.
ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗುತ್ತಾ?
ಅದು ನಮ್ಗೆ ಒಳ್ಳೇದೇ ಬಿಡಿ. ಅದು ನಾವು ಮಾತಾಡಿ ನಾವು ಕೆಟ್ಟವ್ರಾಗ್ಬಿಡ್ದು, ಅವರಷ್ಟು ಚೀಪಾಗಿ ನಾವು ಇಳಿಬಾರ್ದು. ಅವ್ರ ಮಾತನ್ನ ಇಡೀ ರಾಜ್ಯ ಮತ್ತು ದೇಶ ಕೇಳಿಸ್ಕೊಂಡದೆ. ಇದ್ರ ಬಗ್ಗೆ ಕೇಂದ್ರ ಸರ್ಕಾರನೂ ಟ್ವೀಟ್ ಮಾಡಿದೆ.
ಈಗ ನಿಮ್ಮೂರಿಂದ ಎಷ್ಟು ಲೀಡ್ ಬರುತ್ತೆ ಸರ್?
ಸರ್, ನಾವು ಖಂಡಿತವಾಗಿ ನಮ್ಮೂರಲ್ಲಿ 100ರಿಂದ 150 ಲೀಡ್ ಕೊಡ್ತೀವಿ
ಟೋಟಲ್ಲು ಎಷ್ಟು ವಿನ್ ಆಗ್ತಾರೆ ಸರ್?
ಸರ್. ನಿಖಿಲ್ ಕುಮಾರಸ್ವಾಮಿ 25,000ದಿಂದ 30,000ಕ್ಕೆ ಗೆಲ್ತಾರೆ ಸರ್ ಚನ್ನಪಟ್ಟಣ ತಾಲೂಕು.
ನಿಮ್ಮ ಹೆಸರು ಸರ್?
ಮಧು ಅಂತ ಸರ್.
ಗೆಲ್ತಾನಣ್ಣ, 100% ಲೀಡ್ ಕೊಡ್ತೀವಿ ಕಣ. ನಮ್ಮ ಬಾಂಟಲ್ಲಿ ಪಕ್ಕಾ ರೀಡ್ ಆಗುತ್ತೆ.
ಎಷ್ಟು ಲೀಡ್ ಕೊಡ್ತೀರಾ ನಿಮ್ಮೂರಿಂದ?
ನಮ್ಮೂರಿಂದ ಲೀಡ್ ಕೊಡ್ತೀವಿ, ಒಂದು 100ರಿಂದ 150 ಲೀಡ್ ಕೊಡ್ತೀವಿ ಅಣ್ಣ.
ಈಗ ಜಮೀರ್ ಅಹಮದ್ ಅವರು ಒಂದು ಭಾಷೆ ಯೂಸ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವ್ರ ಮೇಲೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ರಾಜು ಅಂದ್ಬಿಟ್ಟು ಅಣ್ಣ. ಹೌದಣ್ಣ, ಅವರು ಸುಲಿಗೆ ಮಾಡಿಬಿಡ್ತಾರಣ್ಣ. ಕುಮಾರಣ್ಣನ್ನೇ ಕೊಂಡ್ಕೊತೀನಿ ಅಂತ ಅಂದಮೇಲೆ ಅಣ್ಣ ನಾವು ಅವ್ರಿಗೆ ಓಟ್ ಹಾಕೋಕ್ಕಾಗುತ್ತಣ್ಣ? ನಮ್ಮಂಥ ಬಡವ್ರು ಮಡಗ್ತಾರಣ್ಣ ಅವರು. ಆದ್ದರಿಂದ ನಾವು ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಂತೂ ಓಟ್ ಹಾಕಲ್ಲ ಅಣ್ಣ.
ವಕ್ಫ್ ಬೋರ್ಡ್ ವಿವಾದ ಎಲೆಕ್ಷನ್ ಸುಮ್ಮನವ್ರೆ, ಎಲೆಕ್ಷನ್ ಸುಮ್ಮನವ್ರೆ, ನಾಳೆಯಿಂದ ಬೇರೆ ತರ ಹೋಗ್ಬಿಡ್ತಾರೆ.
ಈಗ ವಕ್ಫ್ ಬೋರ್ಡು ಅಂತ ಮಾಡಿ ಇಲ್ಲೇ ಯಲೂರು ಗ್ರಾಮದಲ್ಲಿ ಒಂದು 6 ಎಕರೆ, ಕೊಡಮಳ್ಳಿ ಗ್ರಾಮದಲ್ಲಿ ಒಂದು 6 ಎಕರೆ ಎಲ್ಲನೂ ದನಿಗೆ ಥರ ಇದು ಮಾಡ್ತಾ ಕುಂತವ್ರಣ್ಣ, ಸುಲಿಗೆ ಮಾಡ್ತಾವ್ರೆ. ಆದ್ದರಿಂದ ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಓಟ್ ಅಂತೂ ಮಾಡಲ್ಲ. ನಮ್ಮೂರಲ್ಲಂತೂ JDSೇ ರೀಡಣ್ಣ.
ನಿಮ್ಮ ಹೆಸರು?
ರಾಜು ಅಂತ ಅಣ್ಣ.
ಉಪಚುನಾವಣೆ
ಅವರು ಬಿಟ್ಬಿಡ್ಲಿ ಬರ್ತಾರೆ.
ಇರು, ಈ ಉಪಚುನಾವಣೆ ಹೇಗೆ ನಡೀತಾ ಇದೆ ಸರ್?
ಹೇಳಿ ಸರ್. ಚೆನ್ನಾಗಿ ನಡೀತಾ ಇದೆ ಸರ್.
ಯಾಕೆಂದ್ರೆ ಹಿಂದಿನ ಚುನಾವಣೆಗೂ ಈ ಚುನಾವಣೆಗೂ ಏನು ವ್ಯತ್ಯಾಸಗಳಿದೆ?
ಹಿಂದಿನ ಚುನಾವಣೆನೂ ಅದೇ ರೀತಿ ಪೈಪೋಟಿ ಇತ್ತು, ಅಂದರೆ ಇಷ್ಟು ಕಾಂಟ್ರವರ್ಸಿ ಇರಲಿಲ್ಲ. ಆದರೆ ಈ ಸಲ ಸಖತ್ ಟಫ್ ಫೈಟ್ ಇದೆ.
ಯಾಕೆಂದ್ರೆ ಜಿದ್ದಾಜಿದ್ದಿ ಆಗ್ತಾ ಇದೆ ಇದು, ಯಾರೇ ಗೆದ್ರೂ ಕಮ್ಮಿ ಲೀಡ್ ಅಂತಾರೆ, ಯಾವ ಥರ ಇದೆ?
ಹೌದು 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 ಹೌದು. ಯಾರೇ ಗೆದ್ರೂ ಒಂದು 10 ಒಂದು 20ರೊಳಗೆ ಸರ್.
ಈಗ ಮೊನ್ನೆ ಜಮೀರ್ ಅಹಮದ್ ಅವರು ದೇವೇಗೌಡರು ಫ್ಯಾಮಿಲಿನೇ ಕೊಂಡ್ಕೋತೀನಿ ಅಂತ ಹೇಳಿದ್ರು, ಅದು ನಿಮಗೆ ಎಫೆಕ್ಟ್ ಆಗುತ್ತಾ?
ನೋಡಿ ಸರ್, ಜಮೀರ್ ಅಹಮದ್ ಮಾತಾಡೋದು ಶುದ್ಧ ತಪ್ಪು. ಯಾರೇ ಅಲ್ಲಿ ನಿಂದಿಸಬಾರ್ದು. ಏನೇ ಇದ್ರೂ ರಾಜಕಾರಣ ಮಾಡಬೇಕು, ರಾಜಕಾರಣ ಮಾಡಬೇಕು. ವೈಯಕ್ತಿಕವಾಗಿ ಯಾರಿಗೆ ಅಲ್ಲಿ ಹೇಳಿಸ್ಬಾರ್ದು, ಅದು ನಮ್ಮ ಮೊದಲ ಧರ್ಮ. ರಾಜಕೀಯವಾಗಿ ನೀವು ಓಟ್ ಗಿಟ್ ಇಸ್ಕೋಬೇಕಾ, ಅವ್ರನ್ನೇನು ಮನವೊಲಿಸ್ಕೋಬೇಕು ಒಲಿಸ್ಕೋಬೇಕು, ಇವ್ರನ್ನೇನು ಮನವೊಲಿಸ್ಕೋಬೇಕು ಒಲಿಸ್ಕೋಬೇಕು, ಮತದಾರನ ಮನವೊಲಿಸ್ಕೊಂಡು ಅವರು ರಾಜಕಾರಣ ಮಾಡಬೇಕು. ಇವತ್ತಿನ ಕಾಲದಲ್ಲಿ ಎಲ್ಲರೂ ವಿದ್ಯಾವಂತರೇ, ಎಲ್ಲರೂ ತಿಳುವಳಿಕಸ್ತರೆ, ಎಲ್ಲರಿಗೂ ಕೂಡ ಗೊತ್ತಾಗ್ತದೆ ಇವತ್ತಿನ ಬೆಳವಣಿಗೆ ಏನು ಅಂತ. ಅದನ್ನು ತಿಳ್ಕೊಂಡು ಅರ್ತ್ಕೊಂಡು ಮಾತಾಡ್ಬೇಕು. ಅವರು ಉನ್ನತ ಹುದ್ದೆಲಿದ್ದಾಗ ಮಾತಾಡಬಾರ್ದಾಯ್ತು, ಇರಲಿ ಪರವಾಗಿಲ್ಲ, ಅದು ಜನ ತೀರ್ಮಾನ ಕೊಡ್ತಾರೆ. ಬಟ್ ನನ್ನ ಇಷ್ಟಕ್ಕೇನೋ ಅಂಥ ಎಫೆಕ್ಟ್ ಜಮೀರ್ ಇಲ್ಲೇನ ಆಗಲ್ಲ. ಇಲ್ಲಿ ಯೋಗೇಶ್ವರ್ ಅಷ್ಟೇ, ಯೋಗೇಶ್ವರ್ ಅವರು ಇರೋದ್ರಿಂದ ಯೋಗೇಶ್ವರ್ ಅವ್ರಿಗೆ ಒಂದು ಒಳ್ಳೆ ಬೆಂಬಲ ಇದೆ ಅಂತ ಅನ್ಕೋತೀನಿ.
Thank you sir. ಹೆಸರು ಸರ್?
ನನ್ನ ಹೆಸರು ಲಿಂಗರಾಜ್ ಅಂತೇಳಿ, ದುಬೈ ಅಂತಾರೆ.
ಹಿಂದೆ ಚುನಾವಣೆಗೂ ಈ ಚುನಾವಣೆಗೂ ಏನು ವ್ಯತ್ಯಾಸ ಕಾಣ್ತಾ ಇದೆ?
ಅತ್ಯಂತ ಬಿರುಸಿನ ರೀತಿಯಲ್ಲಿ ನಡೀತಾ ಇದೆ.
ಇಬ್ಬರಿಗೂ ಸಮಬಲ ಇದೆಯಾ?
ಸಮಬಲ ಇದೆ.
ಎಷ್ಟು ಲೀಡ್ ಕೊಡ್ತೀರಾ ಸರ್ ನಿಮ್ಮೂರಿಂದ?
ನಮ್ಮೂರಿಂದ ಕನಿಷ್ಠ 100 ಅಂದರೆ 150 ಲೀಡ್ ಬರುತ್ತೆ ಕಾಂಗ್ರೆಸ್.
ಟೋಟಲ್ ಎಷ್ಟಿದೆ ಇಲ್ಲಿ?
ಟೋಟಲು 1270 ಇದೆ.
ಈಗ ಮೊನ್ನೆ ಜಮೀರ್ ಅಹಮದ್ ಅವರು ಒಂದು ಹೇಳಿಕೆ ಕೊಟ್ಟಿದ್ರು, ಅದೇನಾದ್ರು ನಿಮಗೆ ಮೈನಸ್ ಆಗತ್ತಾ?
ಅವ್ರದ್ದು ವೈಯಕ್ತಿಕವಾದ ವಿಚಾರ ಅದು, ಅವರವರ ವಿಶ್ವಾಸದ ಮೇಲೆ ಮಾಡದಿರ್ತಕ್ಕಂಥ ವಿಚಾರ. ಅದ್ರ ಬಗ್ಗೆ ನಮಗೆ ನಾವು ಅವನ್ನ ಆಗೋದಿಲ್ಲ.
ಅದೇನು ಕಾಂಗ್ರೆಸ್ಗೆ ಎಫೆಕ್ಟ್ ಆಗಲ್ಲ ಅಂತೀರಾ?
ಅವರವರ ವಿಶ್ವಾಸದಲ್ಲಿ ಮಾಡಿರ್ತಕ್ಕಂಥ ಮಾತು ಅದೇನು ದೊಡ್ಡದೇನಲ್ಲ. ಅವರು ತುಂಬ ಆತ್ಮೀಯರು, ಕುಮಾರಸ್ವಾಮಿಯವರು ಮತ್ತು ಜಮೀರ್ ಅಹಮದ್ ತುಂಬ ಆತ್ಮೀಯರಾಗಿರೋದ್ರಿಂದ ಆತ್ಮೀಯತೆಯನ್ನು ಪ್ರತೀಕ ಅದು.
ನಿಮ್ಮ ಹೆಸರು?
ಏನಕ್ಕೆ ಯೋಗೇಶ್ವರ್ಗೆ ಮತ ಹಾಕ್ತಾರೆ ಜನ?
ಇಲ್ಲಿ ನಾನು ಯೋಗೇಶ್ವರ್ ಪರವಾಗಿ ಹೇಳಬೇಕು ಅಂತಂದರೆ ಇವೆಲ್ಲ ಬತ್ತೋಗಿದೆ ಕೆರೆಗಳು. ನಂದು 350 ತೆಂಗಿನ ಮರ ಇದೆ. ನಮ್ಮ ಅಣ್ಣನಿಗೆ 10 ವರ್ಷದಲ್ಲಿ ಹುಷಾರಿಲ್ಲದ ಹಾಸ್ಪಿಟ್ಲಿಗೆ ಸೇರಿಸ್ತು. ನಮ್ಮ ತೆಂಗಿನ ತೋಟಕ್ಕೆ ನಮ್ಮಲ್ಲಿ ಬೇಜಾನ ನಮ್ಮ ಕಾಯಿ ತೆಂಗು ಬೇರೆಯವ್ರು ನಮ್ಮೂರವ್ರು ತಗೋತಾ ಇದ್ರು. ಚನ್ನಪಟ್ಟಣದಿಂದ ಮಾರ್ಕೆಟಿಂದ ತರಿಸಿದ್ದೀನಿ ಎಳ್ನೀರ. ಇವತ್ತು ನಮ್ಮ ತೋಟದಲ್ಲಿ ಎಷ್ಟು ಬೇಕು ಎಳ್ನೀರು, ತೆಂಗಿನಕಾಯಿ ಬೇಕೆ, ಮಾವಿನ ಗಿಡ ಬೇಕು, ನೂರಾರು ಮಾವಿನ ಮರ ಒಣಗೋದು, ನೂರಾರು ಸಾವಿರಾರು ತೆಂಗಿನ ಮರ ಒಣಗೋದು, ಅವೆಲ್ಲ ಹೊಸದಾಗಿ ಉದಯ ಆಗಿದೆ. ಕೆರೆ ಕಟ್ಟೆ ಇದೆ. 30 ವರ್ಷದಲ್ಲಿ ಬೋರ್ ಬತ್ತಾಗಿದ್ದಂಥ ಕೂಡ ಬೋರ್ಗಳು ಪುನರ್ಜೀವನ ಆಗಿದೆ. ಅದನ್ನು ನೆನೆಸ್ಕೊಂಡು ಅವರ ಅಭಿವೃದ್ಧಿ ಕೆಲಸವನ್ನು ನೋಡಿ ನಾವು ಅವ್ರಿಗೆ ಮತ ಹಾಕ್ತಿದ್ವಿ.
ಅವರ ಕೆಲಸಗಳು ಕೈ ಹಿಡಿಯುತ್ತೆ ಅಂತ ಹೇಳ್ತೀರಿ.
ಇನ್ನು ಯಾವುದೇ ವಿಚಾರನೂ ಅಲ್ಲ, ಅವ್ರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಅವಂಥವ್ರಿಗೆ ನಾವು ಅವಕಾಶ ಕೊಡಲಿಲ್ಲ. ಆಮೇಲೆ ಅವ್ರದ್ದೇ ಆದ ಬುದ್ಧಿಶಕ್ತಿ ಇದೆ, ಯಾವ ಕೆರೆಗೆ ತುಂಬಿಸ್ಬೇಕು, ಎಲ್ಲಿ ನೀರು ತರಬೇಕು, ಯಾರಿಗೆ ಎಲ್ಲ ಎಲ್ಲಿ ಬಿಡಬೇಕು ಆಗಿದೆ.
ಈಗ ಅಭಿವೃದ್ಧಿ ಕೊಟ್ಟಿದ್ರು, ಕೆಲವು ಟೈಮಲ್ಲಿ ಎರಡು ಸಲ ಸೋತಿದ್ರು.
ಅದಕ್ಕೆ ಕಾರಣನೂ ಇದೆ. ಅವರು ತಗೊಂಡಿರ್ತಕ್ಕಂಥ ಕೆಲವು ಈ ಒಂದು ಒಂದು ನಿರ್ಧಾರಗಳು ಕೆಲವ್ರಿಗೆ ಇಷ್ಟ ಆಗದೆ ಇರ್ಬೋದು, ಕೆಲವೇ ಒಂದು ಭಾಗಕ್ಕೆ ಇಷ್ಟ ಆಗದೆ ಇರೋದು ಸೋತಿರ್ಬೋದು.
ನಿರ್ಧಾರಗಳು.
ಆ ಸಾರಿ ಅವರು ಕಾಂಗ್ರೆಸ್ಗೂ ಅಥವಾ ಪಕ್ಷೇತರ ನಿಂತಿದ್ರು, ಕಳೆದ ಬಾರಲ್ಲೇ ಅವ್ರು ಗೆಲ್ತಿದ್ರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಅಭಿಮಾನದಿಂದ ನಮ್ಮ ಸಮುದಾಯ ನಾವೆಲ್ಲ ಅವ್ರಿಗೆ ಸಹಾಯ ಮಾಡಿದ್ವಿ.
ಈ ಸಲ 100ಕ್ಕೆ 100 ಗೆಲ್ತಾರ?
100ಕ್ಕೆ 100 ಗೆಲ್ತಾರೆ.
Thank you. ಹೆಸರು
ರಾಮಚಂದ್ರ ಅಂತ.
ಬನ್ನಿ.
ನಮ್ಮ ಇಡೀ ಕರ್ನಾಟಕದಲ್ಲಿ ಯೋಗೇಶ್ವರ್ ಮಾಡೋದು ಕೆಲಸ ಅಂದ್ರೆ ಪ್ರಥಮ ಕೋರ್ಟು ಎಲ್ಲ ಮುರಿದೋಗವೆ ಬೇರೆ ಕಡೆ. ಒಂದು ನಂಬರ್ 1 ಕೋರ್ಟು ಮತ್ತು ಬಸ್ ಸ್ಟ್ಯಾಂಡು, ಸಾರಿಗೆ ಬಸ್ ಸ್ಟ್ಯಾಂಡು ಮತ್ತು ಪ್ರತಿಯೊಂದು ಊರ ಒಳಗೆ ಅವರು ಕಾಂಗ್ರೆಸ್ಸಲ್ಲಿ ಗೆದ್ದಿದಾಗ ಹಿಂದೆ 15 14 ವರ್ಷದಲ್ಲೇನು ಪ್ರತಿಯೊಂದು ಕಾಂಕ್ರೀಟ್ ರಸ್ತೆ ಹಾಕಿರೋದು ಇನ್ನೂ ಅಲಗಲಿಲ್ಲ. ಆಮೇಲೆ ನಮ್ಮ ಬ್ರದರ್ಸ್ ಹೇಳ್ದಂಗೆ ನೀರು ಇದಕ್ಕಿಂತ ಇನ್ನೂ ಯಾರೂ ಮಾಡೋಕ್ಕಾಗಲ್ಲ. ನಾವು ಕುಮಾರಸ್ವಾಮಿ ಅವರಿಗೆ ನಮ್ಮ ಸಾಹೇಬ್ರು ಹೇಳಿದ್ರು ಹಿಂದೆ, ಯೋಗೇಶ್ವರು ಬಿಜೆಪಿಗೆ ಹೋಗೋರೆ ಹುಷಾರಾಗಿ ನೋಡ್ಕೊಂಡಿದ್ದಾಗ ನಾವು ಕುಮಾರಸ್ವಾಮಿಗೆ ಓಟ್ ಹಾಕಿದ್ದು ಎರಡು ಸಾರಿ. ಇವರು ಬಿಜೆಪಿ ಹೋಗ್ದೇನೆ ಕಾಂಗ್ರೆಸ್ಸಲ್ಲಿ ಇದ್ರೆ ಈ ಕುಮಾರಸ್ವಾಮಿ ಅವರು ಇಲ್ಲಿ ಇರ್ತಿರ್ಲಿಲ್ಲ, ಯೋಗೇಶ್ವರೇ ಇರ್ತಿದ್ದವರು. ಆ ಉದ್ದೇಶದಿಂದ ಯೋಗೇಶ್ವರು 100ಕ್ಕೆ 100 ಗೆಲ್ತಾರೆ. ಯೋಗೇಶ್ವರ್ಗೆ ಮಾಡಿರುವಂಥ ಕೆಲಸಗಳು ಅವ್ರು ಕಾಪಾಡ್ತದೆ, ಅದು ಧರ್ಮ ಅದೇ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಸರ್, ಅಷ್ಟೇ.
ದೇವೇಗೌಡರು ರೈತರ ಪರವಾಗಿ ಹೋರಾಟ ಮಾಡಿ ನಮ್ಮ ರೈತರನ್ನ ಉಳಿಸಿರೋರು ಅವರು, ಇಗ್ಗಲೂರು ಡ್ಯಾಮ್ ಕಟ್ಟಿರೋರು ಅವರು. ಅವ್ರು ನೀರು ಕಟ್ಟಲಾಗಿ ಸದಾನಂದಗೌಡ ಮುಖ್ಯಮಂತ್ರಿ ಆಗಿದ್ದಾಗ 300 ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಬಿಡ್ರಪ್ಪ ಅವನು ನಮ್ಮವನೇ ಮಾಡಲಿ ಅಂತ ಕೆಲಸ ಬಿಟ್ಟು ಕೆಲಸ ಮಾಡಿ 27 ಕೆರೆಗೆ ನೀರು ಬಿಟ್ಟಿರೋರು. ಕುಮಾರಸ್ವಾಮಿ ಗೆದ್ದ ಮೇಲೆ 127 ಕೆರೆಗೆ ನೀರು ಬಿಟ್ಟವ್ರೆ.
ಈಗ ಕಾಂಗ್ರೆಸ್ 5 ಗ್ಯಾರಂಟಿಗಳು ಯೋಗೇಶ್ ಕೈ ಹಿಡಿಯುತ್ತಾ?
ಅದೆಲ್ಲ ಅವೆಲ್ಲ ಯಾವೆಲ್ಲ ಬೂಟ್ ಅಣಿಕೆ ಅವೆಲ್ಲ ನಡೆಯಲ್ರು, ನಮ್ಮ ತಲೆ ಮೇಲೆ ಹಾಕಿರ್ತಾರೆ, ನಮಗೆ ನಮ್ಗೆ ದುಡ್ಡು ನಮ್ಗೆ ಕೊಡ್ತಾವ್ರೆ, ಅಷ್ಟೇನಿಲ್ಲ. ಈಗ ಜಮೀರ್ ಅಹಮದ್ ಅಂತ ಪ್ರಧಾನಿನೇ ಕೊಂಡ್ಕೊತೀನಿ ಅಂದಮೇಲೆ ನಾವು ಅವ್ರಿಗೆ ಆಪ್ಷನ್ನೇ ಕೊಟ್ಟು ನಮ್ಮ ನಿಖಿಲ್ನ ನಾವು ಗೆಲ್ಲಿಸ್ತೀವಿ.
ಈಗ ಜಮೀರ್ ಅಹಮದ್ ಅವ್ರು ಮಾತಾಡಿರೋದು ನಿಮ್ಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಅಂತೀರಾ?
ಹಾಂ, ಅದು 100ಕ್ಕೆ 100 350 ನಮ್ದು ಯಾವತ್ತು ನಮ್ಮ ಜೆ ಬೇಡ್ರಲ್ಲಿ ಇನ್ನು 350 400 ಓಟು ಲೀಡ್ ಬರ್ತಿತ್ತು. ಈ ಸತ್ತು ಹಂಗೆ ಕೊಡ್ತೀವಿ.
ಈ ಸಲ ಗ್ಯಾರಂಟಿ ನಿಖಿಲ್ ಯಾಕಂದ್ರೆ ಎರಡು ಸಲನೂ ಬೇರೆ ಕಡೆ ಸೋತಿದ್ರು.
ಈ ಸತಿ ನಿಖಿಲ್ ಗ್ಯಾರಂಟಿ.
ಈ ಸಲ ನಿಮ್ಮ ಚನ್ನಪಟ್ಟಣ ಕೈ ಹಿಡಿಯುತ್ತೆ.
ಎರಡು ಸಾರಿ ಸೋತಿದ್ರು. ನಮ್ಮ ಯುವಕರುಗಳು ಕೈ ಹಿಡಿತಾರೆ, ಯುವಕರನ್ನೇ ಕೈ ಹಿಡಿತಾರೆ, ಯುವಕರನ್ನೇ ಕೈ ಹಿಡಿತಾರೆ ಅಷ್ಟೇ.
Okay, thank you.
Sir ಇವ್ರು ಮಾತು
ನಾವು ಈ ತಾಲೂಕಲ್ಲೇ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಹೆಚ್ಚಿನ ಬಹುಮತ ಕೊಟ್ಟು ಗೆಲ್ಸುತ್ತೇವೆ.
ಈ ಸಲ ಎಷ್ಟು ಲೀಡಲ್ಲಿ ಗೆಲ್ಬೋದು ಸರ್?
ಏನೋ ಒಂದು 25,000ದಿಂದ 30,000.
25-30 ಸಾವಿರ. ಈಗ ಕುಮಾರಸ್ವಾಮಿ ಅವರು ಕೆಲಸಗಳು ಮಾಡಿರೋ ಅಭಿವೃದ್ಧಿ ಅವ್ರ ಮಗನ ಕಾಪಾಡ್ತದೆ ಅಂತೀರಾ?
ಹೌದು ಸರ್.
ಕಾಂಕ್ರೀಟ್ ರೋಡ್ ಎಲ್ಲ ಅವ್ರದೇ ಸರ್.
ಕಾಂಕ್ರೀಟ್
ಈಗೆಲ್ಲ ಕಾಂಕ್ರೀಟ್ ರೋಡ್
ಎಲ್ಲ ಆಗಿದೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಚಿಕ್ಕೇಗೌಡ.
ಈ ಚುನಾವಣೆ ಹೇಗೆ ಕಾಣಿಸ್ತಾ ಇದೆ?
ಈ ಕ್ಷಣದ ಚುನಾವಣೆ ಏನಿದೆ, ಇವತ್ತಿನವರೆಗೂ ಇದ್ದಂಥ ಚುನಾವಣೆಗೂ ನಿನ್ನೆ ಮೊನ್ನೆಯ ಹೇಳಿಕೆಯ ನಂತರ ಏನಿದೆ, ಆಲ್ಮೋಸ್ಟ್ ಆಲ್ ಎಲ್ಲ ಜನಸಾಮಾನ್ಯರು ಚೇಂಜ್ ಆಗುವಂಥ ಪರಿಸ್ಥಿತಿ ಆಗಿದೆ. ಮೊನ್ನೆವರೆಗೂ ಇದ್ದಂಥ ರಿಸಲ್ಟು ಮೊನ್ನೆಯಿಂದ ಈಚೆಗೆ ಆದಷ್ಟು ಟರ್ನ್ ಆಗಿದೆ. ಎಲ್ಲ ಮತದಾರರು ಎಚ್ಚೆತ್ಕೊಂಡಿದ್ದಾರೆ. ಹಾಗಾಗಿ ಇವತ್ತಿನ ರಿಸಲ್ಟ್ ಆಲ್ಮೋಸ್ಟ್ ಆಲ್ ನಾನು ತಿಳಿದಂಗೆ, ನಾನು ವಿಚಾರ ಮಾಡ್ದಂಗೆ ಇಲ್ಲೆಲ್ಲ ನಡೀತಾ ಇರೋದು ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ನಡೀತಾ ಇದೆ. ಆದ್ರೂ ಮತದಾರ ಬಂಧುಗಳು ಏನು ಮಾಡಿದ್ದಾರೆ ಅನ್ನುವಂಥದ್ದು ಗೌಪ್ಯವಾಗಿದೆ. ಸೊ ಚುನಾವಣೆಯ ನಂತರ ರಿಸಲ್ಟ್ ಏನಿದೆ ಕಾದು ನೋಡಬೇಕಾಗಿದೆ. ಬಟ್ ಇವತ್ತಿನ ಈಗಿನ ಪರಿಸ್ಥಿತಿ ಪ್ರಕಾರವಾಗಿ 100ಕ್ಕೆ 100 ಪರಿಸ್ಥಿತಿ ಚೇಂಜ್ ಆಗಿ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಮತ ಚಲಾವಣೆ ಆಗ್ತಾ ಇದೆ.
ಎರಡು ಮಂಡ್ಯ ಮತ್ತೆ ರಾಮನಗರ ಎರಡೂ ಕೈ ಬಿಟ್ಟಿತ್ತು ನಿಖಿಲ್ ಅವರು, ಚನ್ನಪಟ್ಟಣ ಕೈ ಹಿಡಿಯುತ್ತೆ ಅಂತೀರಾ?
100% ಮತದಾರರು ಏನಕ್ಕೆ ಅಂತ ಹೇಳಿದ್ರೆ, ಈಗ ಮುಂದಿನ ಒಂದು ಪ್ರಾದೇಶಿಕ ಪಕ್ಷದ ಯುವ ನಾಯಕ ನಿಖಿಲ್ ಕುಮಾರಸ್ವಾಮಿಯವರು ಗೆದ್ರೆ ಮುಂದೆ ಪ್ರಾದೇಶಿಕ ಪಕ್ಷದಲ್ಲಿ ಒಂದು ರಾಜ್ಯಾಧ್ಯಕ್ಷ ಸ್ಥಾನ ಆಗ್ಬೋದು, ಮತ್ತು ಮುಂದಿನ ದಿನಗಳಲ್ಲಿ ಚನ್ನಪಟ್ಟಣ ಅಭಿವೃದ್ಧಿ ಆಗ್ಬೋದು, ಎಲ್ಲದಕ್ಕೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಜನಸಾಮಾನ್ಯರ ಅಭಿಪ್ರಾಯವಾಗಿದೆ.
ಯಾಕೆಂದ್ರೆ ಕುಮಾರಸ್ವಾಮಿ ಅವರು CM candidate, ಈಗ ಇವರು ರಾಜ್ಯಾದ್ಯಂತ ತಿರುಗಬೇಕು, ಅದನ್ನ ಒಂದು ಮನದಲ್ಲಿ ಇಟ್ಕೊಂಡು ಜನಗಳೇನಾದ್ರು ಇದು ಮಾಡ್ತಾರೆ?
ಇಲ್ಲ, ಯಾಕೆ ಅಂತ ಹೇಳಿದ್ರೆ ಚನ್ನಪಟ್ಟಣ ಜನತೆ ಏನಿದ್ದಾರೆ ಅದರಲ್ಲಿ ಎಲ್ಲರೂ ಯಾವುದೇ ಕಾರಣಕ್ಕೂ ಅಭಿವೃದ್ಧಿಯಲ್ಲಿ ಈಗ ನೀವು ಪ್ರತಿಯೊಂದು ಹಳ್ಳಿಗಳಲ್ಲಿ ರೋಡ್ಗಳ ವ್ಯವಸ್ಥೆ ನೋಡಿ, ಈಗ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಮೇಲೆ ರೋಡ್ಗಳ ವ್ಯವಸ್ಥೆ ನೋಡಿ ಚೆನ್ನಾಗಿದೆ. ಆದ್ರೂ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ಎಲ್ಲೂ ಬರೋಕ್ಕಾಗಲಿಲ್ಲ ಅಂತೇಳಿ ಅವರೇನು ಈ ಅಭಿವೃದ್ಧಿಗೆ ಎಲ್ಲೂ ಕುಂಠಿತ ಮಾಡಲಿಲ್ಲ. ಅವರು ಈ ಕ್ಷೇತ್ರಕ್ಕೆ ಏನೇನು ಅನುದಾನ ಕೊಡಬೇಕು, ಏನೇನು ಕೆಲಸ ಮಾಡಬೇಕು ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದೇ ಗೆಲ್ತಾರೆ. ಆ ನಿಟ್ಟಲ್ಲೇ ಅವ್ರ ತಂದೆಯವ್ರ ನಿಟ್ಟಲ್ಲೇ ಕೆಲಸ ಮಾಡ್ತಾರೆ ಅನ್ನೋದು ಯಾವುದೇ ಕಾರಣಕ್ಕೂ ಸಂದೇಹ ಇಲ್ಲ.
ಹಣ ಬಲದಲ್ಲಿ ಏನಾದ್ರು ಗೆಲ್ಲೋ ಅಥವಾ ಜನಬಲ ಗೆಲ್ಲುತ್ತಾ?
ಇಲ್ಲ, ಯಾವುದೇ ಕಾರಣಕ್ಕೂ ಚುನಾವಣೆಯಲ್ಲಿ ಹಣದ ಬಲ ನಡೆಯುತ್ತೆ ಅಂತ ಎಲ್ಲ ಹೇಳ್ತಾರೆ. ಆದರೆ ಮನಸ್ಸು ಇಚ್ಛೆಯಾಗಿ ಜನಗಳು ಏನು ನಿರ್ಧಾರ ಮಾಡ್ತಾರೆ ಅದು ಮನಸ್ಸಿಂದ ನಿರ್ಧಾರ ಆಗಬೇಕೇ ಹೊರತು ಅವ್ರು ಕೊಡುವಂಥ ದುಡ್ಡಿಂದ ಯಾವುದೇ ಕಾರಣಕ್ಕೂ ಅಲ್ಲ.
ನಿಮ್ಮ ಹೆಸರು ಸರ್?
ನಾಗೇಶ್ ಕರಿಗೌಡ ಅಂತೇಳಿ ನನ್ನ ಹೆಸರು. ಸೊ ಎಲ್ರಿಗೂ ಮತ್ತೆ ಒಂದ್ಸಲಿ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ. ಯಾಕೆ ಅಂದ್ರೆ ನಿಮ್ಗೆ ಇನ್ನೊಂದ್ಸಲಿ ಹೇಳಿದೆ, ಮೊನ್ನೆ ಕೊಟ್ಟಂಥ ವಿಚಾರ ಏನಿದೆ, ಯಾವುದೇ ವ್ಯಕ್ತಿ ಪರವಾಗಿ ಜಾತಿ ಪರವಾಗಿ ಮಾತಾಡೋದಿದೆಯಲ್ಲ, ಇದು ಭಾಳ ನಿಂದನೆ. ಈಗ ಅವರು ಈಗ ಕಪ್ಗಿದಾವೆ ಅಂತ ಹೇಳಿದ್ರೆ ಏನು ಕಳ್ಳರಲ್ಲ, ಬೆಳಗಿದ್ದಾರೆ ಅಂತೇಳಿ ಏನು ಒಳ್ಳೆಯವರಲ್ಲ. ಆದರೆ ಯಾವುದೇ ವ್ಯಕ್ತಿನ ಮತ್ತೆ ಅವರ ಬಣ್ಣದಿಂದ ಆಗಲಿ ಅವರ ಜಾತಿಯಿಂದ ಆಗಲಿ ಯಾವುದೇ ಕಾರಣಕ್ಕೂ ನಿಂದೆ ಮಾಡಬಾರ್ದು.
ಹಣದಲ್ಲಿ ದೇವೇಗೌಡರು ವಂಶನೇ ಕೊಂಡ್ಕೊಳ್ತೀನಿ ಅಂತ ಹೇಳಿದ್ರಲ್ಲ.
ಅಲ್ಲ ನೋಡಿ, ಈಗ ಒಂದೇನಪ್ಪ ಅಂತ ಹೇಳಿದ್ರೆ, ಜಮೀರ್ ಅಹಮದ್ ಖಾನ್ ಅವರು ಏನೇನು ಮಾಡಿ ಲೂಟಿ ಮಾಡಿ ಸಂಪಾದನೆ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ಇಡೀ ಕರ್ನಾಟಕದ ಜನತೆಗೆ ಗೊತ್ತಿದೆ, ಆಯ್ತಾ? ಇವತ್ತು ಈಗ ಒಂದು ನಮ್ಮ ಮಾಜಿ ಪ್ರಧಾನಿ ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಅವರು 2 ಸಲ ಮುಖ್ಯಮಂತ್ರಿ ಆಗಿರ್ಬೋದು, ದುಡ್ಡು ಸಂಪಾದನೆ ಮಾಡದಿರೋರು ಯಾರೂ ಇಲ್ಲ ರಾಜಕಾರಣದಲ್ಲಿ, ಎಲ್ಲ ಸಂಪಾದನೆ ಮಾಡ್ತಾರೆ. ಹಂಗಂತೇಳಿ ನನ್ನ ಹತ್ರ ದುಡ್ಡಿದೆ ನಾನು ಒಬ್ಬನ್ನ ಕೊಂಡ್ಕೊಬಿಡ್ತೀನಿ ಅಂತ ಹೇಳೋದಿದೆಯಲ್ಲ, ಇದ್ರಂತ ಮೂರ್ಖತನ ಇನ್ನೊಂದಿಲ್ಲ. ಅವನೊಬ್ಬ ಅವಿವೇಕಿ ಅವ. Thank you.
ನಡೀತಾ ಇದೆ ಎಲೆಕ್ಷನ್.
ಜಗದಾಪುರದಲ್ಲಿ ಈ ಸರಿ ಕಾಂಗ್ರೆಸ್ಗೆ ಒಲವು ಜಾಸ್ತಿ ಆಗಿದೆ ಸರ್. ಇದೊಂದು ಉಪಚುನಾವಣೆ ಕಾಂಗ್ರೆಸ್ ಮತ್ತು JDS ನಡುವೆ ಬಿಗ್ ಫೈಟ್ ಆಗಿರೋದ್ರಿಂದ ಮತ್ತು ಈ ಒಂದು ಕ್ಷೇತ್ರ ಹೈ ವೋಲ್ಟೇಜ್ ಕ್ಷೇತ್ರ ಮತ್ತು ಪ್ರತಿಷ್ಠಿತ ಕ್ಷೇತ್ರ. ಮಾಜಿ ಮುಖ್ಯಮಂತ್ರಿಗಳಿಗೂ ಮತ್ತು ಈಗ ಇರ್ತಕ್ಕಂಥ ಸಿದ್ದರಾಮಯ್ಯವರು ಹಾಲಿ ಮುಖ್ಯಮಂತ್ರಿಯವರಿಗೆ ಇದೊಂದು ಪ್ರತಿಷ್ಠೆಯ ಕಣವಾಗಿರೋದ್ರಿಂದ ಕಾಂಗ್ರೆಸ್ ಈ ಬಾರಿ ಗೆದ್ದೇ ಗೆಲ್ಲುತ್ತೆ. CP Yogeshwar ಅವರು 20,000 ರಿಂದ 25,000 ಲೀಡಲ್ಲಿ ಈ ಸರಿ ವಿಜಯ ಗಳಿಸ್ತಾರೆ.
ಜನ ಯಾಕೆ ಯೋಗೇಶ್ವರ್ಗೆ ಓಟ್ ಹಾಕ್ತಾರೆ?
ಜನ ಯಾಕೆ ಯೋಗೇಶ್ವರ್ಗೆ ಓಟ್ ಹಾಕ್ಬೇಕಂದ್ರೆ ಅಭಿವೃದ್ಧಿ ಮಾಡಿದ್ದಾರೆ. ಈಗ ಕಾಂಗ್ರೆಸ್ ಸರ್ಕಾರ ಈಗ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವದಲ್ಲಿದೆ. ಅವ್ರು ಕೊಟ್ಟಿರ್ತಕ್ಕಂಥ ಅನ್ನಭಾಗ್ಯ ಆಗಿರ್ಬೋದು, ಗೃಹಲಕ್ಷ್ಮಿ ಇರ್ಬೋದು, ಗೃಹಜ್ಯೋತಿ ಇರ್ಬೋದು, ಯುವ ನಿಧಿ ಇರ್ಬೋದು, ಬಡವ್ರಿಗಾಗೆ ಸುಮಾರು 52 ಕೋಟಿಯಷ್ಟು ರೂಪಾಯಿನ ತಿಂಗಳಿಗೆ ಅವರು ಖರ್ಚು ಮಾಡ್ತಾ ಇದ್ದಾರೆ. ಯಾವುದಾದ್ರೂ ಒಂದು ಸರ್ಕಾರ ಇದುವರೆಗೂ ಕರ್ನಾಟಕದ ಇತಿಹಾಸದಲ್ಲೇ ಒಂದು ಸರ್ಕಾರ ಬಡವ್ರಿಗಾಗೆ ಇಷ್ಟು ಕೋಟಿ ರೂಪಾಯಿ ಖರ್ಚು ಮಾಡ್ತಿದೆ ಅಂದರೆ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರ ನೇತೃತ್ವದ ಸರ್ಕಾರ ಅಂತ ಹೇಳಲಿಕ್ಕೆ ಇಚ್ಛಿಸ್ತೀನಿ.
ಸರ್, 3 ದಿವಸದಿಂದ ಜಮೀರ್ ಅವ್ರ ಹೇಳಿಕೆ ಭಾರಿ ಸದ್ ಮಾಡ್ತಿದೆ, ಅದೇನಾದ್ರೂ ಎಫೆಕ್ಟ್ ಆಗುತ್ತಾ?
ನೋಡ್ರಿ, ಹೇಳಿಕೆಗಳು ನೋಡ್ರಿ, ಆಕಸ್ಮಿಕವಾಗಿ ಹೇಳಿಕೆಗಳನ್ನ ಕೊಟ್ಟೆ ಕೊಡ್ತಾರೆ. ಅವಕ್ಕೆಲ್ಲ ಯಾವುದೇ ಕಾರಣಕ್ಕೂ ಜನ ನೆಲೆಗುಂದಲ್ಲ. ವಂಶ ಪಾರಂಪರ್ಯನ ಅಂತ್ಯ ಮಾಡಬೇಕು ಅಂತ ಈ ಸರಿ ಜನ ತೀರ್ಮಾನ ಮಾಡವ್ರೆ. ನಾವು ಕೂಡ ಎಷ್ಟು ಬೇಕಷ್ಟು ಓಡಾಡಿದೀವಿ. ಈ ಸಲ CP Yogeshwara ನೇತೃತ್ವದ ಈ ಒಂದು ಉಪಚುನಾವಣೆಯಲ್ಲಿ ಗೆದ್ದು ಅವರು ನಗೆಯನ್ನ ಬೀರಲಿದ್ದಾರೆ.
ಎಷ್ಟು ಲೀಡಲ್ಲಿ ಗೆಲ್ತಾರೆ ಸರ್?
ನಿಮ್ಮೂರಿಂದ ಎಷ್ಟು ಲೀಡ್?
ನಮ್ಮ ಊರಲ್ಲಿ ಈಗ ಟೋಟಲ್ ಆಗಿರ್ತಕ್ಕಂಥ ಒಟ್ಟು 960, ಅದರಲ್ಲಿ ಸುಮಾರು ಮೇಲುಗೈ ನಾವು ಸಾಧಿಸೇ ಸಾಧಿಸ್ತೀವಿ.
ಟೋಟಲ್ ಚನ್ನಪಟ್ಟಣ ಎಷ್ಟು ಬರ್ಬೋದು?
ಲೀಡು ಟೋಟಲ್ ಒಂದು 20-25 ಸಾವಿರದಿಂದ CP Yogeshwar ಗೆದ್ದೇ ಗೆಲ್ತಾರೆ.
ನಿಮ್ಮ ಹೆಸರು ಸರ್?
ನವೀನ್ JB ಅಂತ ಸರ್.
ಓಕೆ.